ಮಸ್ತ್ ಖುಷಿ ಆವೊಂದುಂಡು. ದಯವಂಡ ಈತು ದೂರ ಬರ್ರೆ ಕಾರಣ ನಿಗಲ್ನ ಪ್ರೀತಿ ಅವು ಮಾತ್ರೆಗ್ಲ ತಿಕ್ಕೂಜಿ ಎಂಕೆಂಚ ತಿಕ್ಕದನ್ ಬಂಡ ಎನ್ನಪ್ಪೆಮ್ಮೆ ಓ ಜನ್ಮಡೊಂಜಿ ಪುಣ್ಯ ಮಲ್ದಿರು ಅಂಚಸದವು ಎಂಕ್ ತಿಕ್ಕದನ್ ಮಸ್ತ್ ಖುಷಿ ಆವೊಂದುಂಡು. ದಯವಂಡ ಜೀವನ ಪಂಡ್ರೆ ಪೋಂಡ ನಿಜೋದ ದಾಲಲಜಿ ನಮನೆ ಝೀರೋ. ಆ ಝೀರೋಗು ವ್ಯಾಲ್ಯೂ ಬರೋಡು ಐತೆ ನಮ್ಮ ಲೆಫ್ಟ್ ಉಂತೋಡ ರೈಟ್ ಉಂತೋಡ ನಮಕ್ ಬಿಡ್ತೀನ. ಅಂಚದುಪ್ಪನಾಗ ನಮ್ಮಡ ಇಜ್ಜಿಂದಾಂಡ ಏರ್ಲಜ್ಜಿ ಯಾನ್ ಪನ್ಪೆ ಎನ್ನ ಜೀವನನೇ ಪನಂ ಪೋಪೆ. ದಯಬಂಡ ಫಸ್ಟ್ ಎಂಕೆಲೆಗೆ ಏರ್ಲಜ್ಜಿ ಎನ್ನ ಪಪ್ಪ ಅಮ್ಮ ಯಾನು ಮೆಗ್ಗಿ ಅಕ್ಕ ಬುಂಡ ಐನೇ ಜನ ಎಂಕಲ ಫ್ಯಾಮಿಲಿ ಪೂರ ಏರ್ಲ ಬೊಯ್ ದಿನಗ್ಲತ್. ನಮ್ಮ ಡ್ಯಾನೊಂದು ದಿನಕ್ಕೆ ಏನ್ಗಿನಾರು ಪಂಡಿರು ನಮಕ್ ದಯಗೀದು ಕಷ್ಟ ಪನ್ನೇಕಾರ ಪಂಡಿರು ದೇವೇರ್ ನಮ್ಮನ್ನು ಪರೀಕ್ಷೆ ಮಲ್ಪೇರ ಪರೀಕ್ಷೆ ಈ ತಪ್ಪು ಕೆಲಸ ಮಲ್ಪೇರಲ್ಲಿ ಪಾಸ್ ಆಯಂದಾಂಡ ನಿಕ್ ಗೋಲ್ಡನ್ ಲೈಫ್ ಅಂಡದು. ಇನಿಕ್ ದೇವರು ಪರೀಕ್ಷೆಲ ಮಲ್ತೇರು ಪಾಸಲಾಯ ಇನಿಕ್ ಗೋಲ್ಡನ್ ಲೈಫ್. ಯಾನ್ ಗೋಪಿ ನಿನಿಕ್ಲ ಸೆಂಟ್ರಿಂಗ್ ಕೆಲಸ ಮಸ್ತ್ ಖುಷಿ ನೋಡು. ದಯಬಂಡ ನಮ್ಮ ಮಲ್ಪುನ ಕೆಲಸೋಡು ಫಸ್ಟ್ ನಮಕ್ ತೃಪ್ತಿ ಬೋರ್ಡ್ಗೆ ಬೊಕ್ಕೊರಿಯ ತೃಪ್ತಿ ತಿಕ್ಕೋಣ ಅಂತ ಊಪಿನತ್ತು ಫಸ್ಟ್ ನಮಕ್ ಖುಷಿ ತಿಕ್ಕೋಡು ನಮ್ಮ ಕೆಲಸ. ಹೆಂಗಿತ್ತೆಲ್ಲ ಪೇರು ಈ ಏನ ಮಾರ ಈತು ಮಲ್ಲ ಜನ ಏರು ಸೆಂಟ್ರಿಂಗ್ ಕೆಲಸ ಮಲ್ಪುನಂದು ಒರ್ಮನೆ ಕ್ಲಾಸ್ ಫೈಲಾಯಿನ ಇಡಿಂಚಿ ಇನಿ ಮುಟ್ಟ ಸೆಂಟ್ರಿಂಗ್ ಕೆಲಸ ಮಲ್ತದೇ ಎನ್ನ ಜೀವನ ಪೋತುಂಡು ಎತೋ ಜೋಕ್ಲೇನ್ ಎಂಕಲ್ ತೂತ ಅಪ್ಪೆಮ್ಮನ್ ಸಾಂಕದ ಈತು ಖುಷಿ ಇಟ್ಟುಲ್ಲ ನನ್ನ ನಂಗೆ ದೇವೇರು ದಾದ ಗುರುಡು. ಪ್ರತಿ ಒರಿಯಾಗಲಿ ಏನ್ ಪನ್ಪಿನೈತೆ ಪ್ರತಿ ಒರಿಲ ಡೈಲಿ ಬೆನ್ನೋಡು ಡೈಲಿ ತಿನ್ನೋಡು ಅಂಚಾಣ ಮಾತ್ರ ಪೊರ್ಲುದ ನೆಮ್ಮದಿ. ನಮ್ಮಡ ಕಾಸು ಯಾ ಪಟ್ಟಿ ಕಟ್ಟೊಂದು ಪೋಣ್ತುಲಿ ಅದಕ್ಕೆ ನಮ್ಮ ಕೊಂಜಂಜೆ ಸುರುವಾಪುಂಡು BP sugar ಅವು ಒಂದೊಂದು ಮಾತ ಬರೋದು ಪೋಪುಂಡು. ಅಂಚಸ್ತು ಪನಗ ಏತು ಬೋಡು ಅತೇ ಕುರುಡು ದೇವೇರು ಮಾತಿರ್ಲ ದೇವರ ಕೈ ಮುಗ್ಗಿವೇರು ದೇವರ ಎಂಕ ಕಾಸು ಬೋಡು ಬಿಲ್ಡಿಂಗ್ ಬೋಡು ಆಸ್ತಿ ಬೋಡು ಗಾಡಿ ಬೋಡು ಅನ್ಪೇರು. ಆಂಡ ಎಂಕೊಂಜಿ ನೆಮ್ಮದಿದ ಜೀವನ ಬೋಡು ಒಂದು ಏರ್ಲಕ್ಕೆ ನಾನು ಯಾಪಲ ಅನ್ಪೆ ದೇವರ ಪ್ರತಿದಿನ ಕೈ ಮುಗ್ಗ್ಯಾನ ಅನ್ಪೆ ದೇವರೇ ಕಾಂಡೇಡ್ ಭಯ ಮುಟ್ಟ ಬೇಲೆ ಸಿಕ್ಕೋಡು ಆನಿದೆ ಸಂಬಳ ತಿಕ್ಕೋಡಿ ಅವು ದೇಪಂಡ ಎಲ್ಲೆ ಲಕ್ಕಿ ಬಕ್ಕತ ನಮ್ಮ ಆ ದುಡ್ಡು ಖರ್ಚು ಮಲ್ಪುನು. ನಾನು ಇನಿಕಲ ಯೋಚನೆ ಮನ್ಪೆ ಏನ ಫ್ರೆಂಡ್ನಗಳೆಲ್ಲ ಮನ್ಪೆ ಎಲ್ಲದ ಬಗ್ಗೆ ನಾನು ಯೋಚನೆ ಮಲ್ಪೂಜಿ ಯಾನ್ ಇನಿತ ಬಗ್ಗೆ ಮಾತ್ರ ಯೋಚನೆ ಮಲ್ಪ ದೇಪಂಡವು ಏನು ನಮ್ಮೀರ್ ಪಂಡು ಕೊಡ್ತೀನಿ. ಜೀವನಡು ನಮಕ್ ಗಾಡ್ ಗಿಫ್ಟ್ ಪನ್ಪಿನ ಒಂಜಿ ವಸ್ತು ನಮಕ್ ಒಂಜಿ ರಡ್ಡು ಕೊರ್ತೀರು ದೇವಿಯರ್ ಅವು ಲೈಫ್ ವರಾನಿ ದಿಕ್ಕುನು ಕುಡರಂತೂ ಸಿಕ್ಕರೆ ಸಾಧ್ಯ ಅವು ದಾದ ಬಂಡ ಅಪ್ಪೆಮ್ಮೆ ಮಾತ್ರ. ನಮ್ಮನ್ನು ಮಸ್ತ್ ಬಂಗೋಡು ಸಾಂಕು ತುಪ್ಪುವಿರಗಲ್ ನಮ್ಮ ಕಕ್ಕಲ್ ಪಾತೆರ್ನಾಗ ಗರ್ವ ಬರ್ಪುಂಡು ಏನೇ ಇರ್ನ ಕಿರಿಕಿರಿ ಪನ್ಪಾಂಡ ಓ ಅಪ್ಪೆಮ್ಮಲೆನ್ನ ಜೋಕುಲು ಹಾಳಾವಡು ಪಂಡದು ಇದ್ದ ಮುಟ್ಟ ಯೋಚನೆ ಮಲ್ದಿಜೇರು. ಬೆನ್ಲೆ ಬೆನಂದೆ ಕುಲ್ಲೆ ಕೊರ್ಲೆ ಕೊರನೆ ಕುಲ್ಲೆ ಅಂಡ ಉಂಡನ ಮಗ ಅಂದ ಎತ್ತಿಕೆಯನ್ನು ಅಪ್ಪೆಮ್ಮೆ ಮಾತ್ರ. ಅವು ಬುಂಡ ಸಂಬಂಧಲುಲ್ಲ ಅನಿಜ್ಜಿ ಪನ್ಪುಜಿ ಪ್ರತಿ ಊರಿಗೆಲ್ಲ ಸಂಬಂಧಲುಲ್ಲ. ನಿಗಳ ಕಾಸುಂಡ ಆಸ್ತಿ ಉಂಡ ಒಂಜಿ ಪುದರುಂಡ ಸಂಬಂಧಲು ತನ್ನಾತೆ ಬರ್ಪ ನೀವುಗಳ ದಾಲಜ್ಜಿಂದಾಂಡ ಅಪ್ಪೆಮ್ಮೆ ಮಾತ್ರ. ಅಂಚ ಪನಗ ಅಪ್ಪೆಮ್ಮನ ಒಂಜಿ ಪೊರ್ಲುಡ್ತೂಲೆ ಒಕ್ಕೆಕ್ಕಡ ಪನ್ನೆಂಚನೆ ಫ್ರೆಂಡ್ಸ್ ನಕಲ್ ಲೈಫ್ ಬೋಡೆ ಯಾಪಲ ಫ್ರೆಂಡ್ಸ್ ನಕಲ್ ಇಜ್ಜಿಂದಾಂಡ ನಮ್ಮ ಲೈಫು ಯಾಪಲ ಸಕ್ಸಸ್ ಆಪುಜಿ ಒರಿಯಾಡನ್ಪಿನ ದಾಲ ಆಪುಜಿ. ಇನಿಕ್ ಏನೊಟ್ಟು 120 ಜನ ಫ್ರೆಂಡ್ ನಕಲು ಉಲ್ಲೇರು ಪ್ರತಿ ಒರಿಲ. ಇನಿಕ್ ರವಿ ಕಟ್ಪಾಡಿ ಮಾತ್ರ ಸ್ಟೇಜಿಗೆ ಬರ್ಪಿನ್ ಓಲ ರವಿ ಕಟ್ಪಾಡಿನ ಫ್ರೆಂಡ್ ನಕಲು ಏರ್ಲ ಸ್ಟೇಜಿಗೆ ಬರ್ಪುಜೇರು. ದಯಪಂಡ ಅಕುಲು ಮಾತ ಮಲ್ಲಿಗೆ ಹೂವಾದ ತುಂಡ ಯಾನೋರಿ ಐಟು ಬಾರದ ಬಲ್ಲ ಅದುಲ್ಲೆ ಇನಿಕ್ಲೆ ಹಂಗೆ ಖುಷಿ ಆಪುಂಡು ಗೊತ್ತನೆ ಅಂಚಿನ ಫ್ರೆಂಡ್ ನಕಲು ಸಿಕ್ಕಿದೇರ್ನ ಅವು ಎನ್ನ ಭಾಗ್ಯ ಅಂದೆ ಅನ್ ಪನ್ಪೆ.
ಅಪ್ಪೆಮ್ಮನ ಸೇವೆ ಮಲ್ತಂಡ ಮಾತ್ರ ಅವು ದೇವರ ನಡೆ ಪೋಪುಂಡು ವಿನಃ ನಮ್ಮ ಅಪ್ಪೆಮ್ಮನ ಕೊನೋದು ಆಶ್ರಮ ಮಾಡಬಾರ್ದು. ದೇವರಿಗೂ ಕೊನೋದು ಬೊಲ್ಲಿ ಬಂಗಾರ ಮುಚ್ಚಿಂಡ ಅವು ಆಡಂಬರ ಮಾತ್ರ ಅಪ್ಪಿನ ಅವು ದೇವೆರ್ಲ ಸ್ವೀಕಾರ ಮಲ್ತೊಂಬುಜೇರು. ಅವು ಯಾನ್ ಪನ್ಪೆ ಅಪ್ಪೆಮ್ಮಗು ಪೊರ್ಲುಡ್ತದ ಅಗಲ್ ಕಡೆ ಮುಟ್ಟ ಏತು ಉನ್ವೇರು ನಮ್ಮ ಮುಟ್ಟ ಅಗಲ ಒಂಜಿ ಆಸೆದಾದ ಪಂಡ ಯಾನು ಎನ್ನ ಮಗನೊಟ್ಟು ಪುಲ್ಯಾಡ್ಲು ನೊಟ್ಟು ಖುಷಿ ಪೋಡು ಪಂಡು. ಈ ಪುಲ್ಯಾಡ್ಲಿಗೆ ಸಂಸ್ಕಾರ ಬರ್ಪಿನಿ ಅಪ್ಪೆಮ್ಮಡ ಸರದತ್ ಅಜ್ಜಿ ಅಜ್ಜಿಯರ ಸರದ ಬರ್ಪಿನಿ. ದಯ ಪಂಡ ಅಜ್ಜಿ ಅಜ್ಜಿಯರ್ನ ಕೈತಳ್ಳಿ ಏತು ಜೋಕುಲು ಅಗಲಿ ಹೆಚ್ಚಿನ ಜೋಕುಲಿಗೆ ದೇವರನ ಕತೆ ಗೊತ್ತುಂಡು. ಇತೆಂಚೊಂಡು ಪಂಡ ಸಿಂಗಲ್ ಜೀವನ, ಸಿಟಿದ ಜೀವನ ದಕ್ಕನೆ ಸಿಂಗಲ್ ಜೀವನ ಕಲ್ತೇರು ಪೋಯೇರು ಯುರೋಪ್ ಕಂಟ್ರಿ ಅರಬ್ ಕಂಟ್ರಿ ಪೋಯೇರು ಫ್ಯಾಮಿಲಿ ಎಸೋದು ಅಗುಲ್ ಕುಲ್ಲಿಯರು ಅಪ್ಪಮ್ಮನ ಇಲ್ಲಡ್ ಬುಡಿಯರು ಕೊನೊಂದು ಆಶ್ರಮ ಪಾಡಿಯರು. ಯಾನ್ ಎತೋ ತೂದು ಬೈದೆ ಯಾನೇನು ಒಂಜೆ ಐತೆ ಅಕ್ಲೇನ್ ತೂವನಾಗ ಅಮ್ಮನ್ಲ ಕೊನೊಂದುಂಜಿ ತೂಂಡಾರು ಏ ತೂನುವೇರು ಅಗ್ಲು ನಮ್ಮಡ ಜೋಕುಲ್ಡ ದಾಲ ಬಯಸುಜೇರು ಜೋಕುಲ್ನ ಖುಷಿ ಆಗಲ್ನ ಖುಷಿ ಅಂಚ ತುಪ್ಪನಾಗ ಯಾನ್ ಪನ್ಪಿನಿ ಯಾಪಲ ಅವು ಕುಡರ ಸಿಕ್ಕನ ವಸ್ತಂತ ಐತ ವ್ಯಾಲ್ಯೂ ಗೊತ್ತಪ್ಪಿ ನಮ್ಮ ತತ್ತು ಪೋಯಿ ಬೊಕ್ಕ ಅಂಚ ಅಪ್ಪಮ್ಮನೊಂಜಿ ಪೊರ್ಲುಡು ತೂಲೇನ್ಪಿನಿ. ಬೊಕ್ಕ ಫ್ರೆಂಡ್ಸ್ನಗಲ ಬಗ್ಗೆ ಒಂಜಿ ಪನ್ಪೆ. ಬೊಕ್ಕ ದಾಲಜ್ಜಿ ಪಂಡ್ರಿ ದಾಲಜ್ಜಿ ದೇವ ಪಂಡ ದೇವರು ನಮಕ್ ಮಾತ ಕೊಡ್ತೀರು ಮಾತಾಡಿ ಪೊರ್ಲುದ ದಾತ ಕೊಡ್ತೀರು ಪಂಡ ಆರೋಗ್ಯ. ಆರೋಗ್ಯ ನಮ್ಮ ಲಾಯಕ ಉಪ್ಪೇರ್ಬೋದು ನಮ್ಮ ಶ್ರೀಮಂತಿರು ಪಂಡ ಯಾಪಲ ಆರೋಗ್ಯದ ಶ್ರೀಮಂತಿರ ಲೇ ಕಾಸುಡು ಯಾಪಲ ಶ್ರೀಮಂತಿರ ಬೇರೆ ಪೊಡ್ಚಿ ಜೋಕಲಿಗೆ ಹೆಚ್ಚಿನ ಒಂಜಿ ಆಸ್ತಿ ಮಲ್ತಿ ಬೇರೆ ಪೊಡ್ಚಿ. ದಯ ಪಂಡ ಅಪ್ಪೆಮ್ಮೆ ತತ್ತು ಪೋಯರು ನನ್ನ ಮೆಗ್ಗೆ ಬಲೆ ಗಂಟೆನ್ ಬೇರೆ ಎಂಕಲ್ ಅಮ್ಮೇರು ಖಾಲಿ ರಡ್ಡೆ ಮುಕ್ಕಲ್ ಸನ್ಸ ಜಾಗ ಮಲ್ತಿದ್ದು ಪಂತೀರು ನಿಗಲೆ ಬೋಡಾಂಡ ನಿಗಲು ಮಲ್ತೊನ್ನೆ ಯಾಂದಾಲ ಮಲ್ಪುಜಿಂಡು ನಿಜವಾದ ರೆಡ್ಡೇನೆ ಮಲ್ದೀರ್. ಇನಿಕ್ ಆ ರಡ್ಡೆ ಮುಕ್ಕಲ್ ಸೆನ್ಸಡ್ ಎಂಕಲ್ ಮೆಗ್ಗೆ ಬಲೆ ಮೂಜ್ ಜನಲ ಒಟ್ಟುಡುಲ್ಲ. ದಯವನ್ನೇ ನಮ್ಮ ಕುಡರಂತೂ ಅಪ್ಪೆ ಬಂಜಿಡು ಬೋರ್ ಪೂಜಾ ಐಕೋಸ್ಕರ ಪನ್ಪಿನಿ ಏನೇನೇ ಅವಳ ತಪ್ಪು ಪ್ರತಿ ಒಂಜಿ ಮನುಷ್ಯಡ ಅವನ್ ಪೋಪುಂಡು ಆ ತಪ್ಪುನ್ ತಿದ್ದೊಂದು ನನ್ನರ ತಪ್ಪ ಅವನ್ನಕ ತೂವಂಪೋಯಂದಂಡ ಖಂಡಿತ ಈತು ಪೊರ್ಲುದ ಜೀವನ ನಮಗ್ ಕುಡರ ಸಿಕ್ಕೇರಿ ಚಾನ್ಸ್ ಹೆಜ್ಜಿ. ಅಂಚ ಪನಗ ಈ ಪೊರ್ಲುದ ಸಂತೋಷದ ಒಂಜಿ ಖುಷಿತ ವಿಚಾರಡು ಯಾನ್ ಬತ್ತಿನೇ ಲೇಟ್ ನಿಗಳ ಕ್ಷಮೆಗೆ ಒಂದೊಂದಿಲ್ಲ. ಅಂಚ ಪನಗ ಈ ವೇದಿಕೆಡ್ ಪಾತೆರಿಗೆ ಅವಕಾಶ ಕೊರ್ನೆಕ್ಕೆ ನಿಗಲ ಮಾತೆರಿಗೆ ಕುಡರ ಶ್ರೀನಾಥ. ಜೈ ಹಿಂದ್, ಜೈ ಶ್ರೀರಾಮ್.